ಉಪಮುಖ್ಯಮಂತ್ರಿಗಳ ನಡೆ ಈಶಾ ಟೆಂಪಲ್ ಅಮಿತ್ ಶಾ ಅವರ ಜೊತೆ ಭಾಗಿಯಾಗಿರೋದ್ರಿಂದ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಸಂಚಲನ ಮೂಡುವುದು?
ಈಗ ನನ್ನ ಹೆಸರೇನು? ಈಗ ನಾವ್ಯಾರು ಹಿಂದೂಗಳಲ್ವಾ? ನಮ್ಮದೇ ಆದಂಥ ಆಚಾರ ವಿಚಾರ ಇರೋದಿಲ್ವಾ? ನಮ್ಮ ಪಕ್ಷ ಏನು ಹಿಂದೂ ಧರ್ಮದ ವಿರುದ್ಧ ಇದೀವಾ ನಾವು? ಕಾಂಗ್ರೆಸ್ ಪಕ್ಷ ಇಲ್ವಲ್ಲ? ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮದ ವಿರುದ್ಧ ಇಲ್ವಲ್ಲ? ನಾವೇ ಹಿಂದೂಗಳು. ನಾವು ಸರ್ವಧರ್ಮಗಳ ಬಗ್ಗೆ ಗೌರವ ಇರ್ತಕ್ಕಂಥದ್ದು, ಎಲ್ಲ ಧರ್ಮಗಳನ್ನು ನಾವು ಗೌರವ ಕೊಡಿಸ್ತಕ್ಕಂಥದ್ದು ಒಂದು ಜಾತ್ಯತೀತ ತತ್ವದ ಅಡಿಯಲ್ಲಿ ನಮ್ಮ ಪಕ್ಷ ನಿಲ್ಲಿಸತಕ್ಕಂಥದ್ದು. ಕೆಲವು ಪಕ್ಷಗಳು ಕೇವಲ ಧರ್ಮದ ಹೆಸರಲ್ಲಿ ಮತ ಪಡಿತಕ್ಕಂಥವ್ರಿಗೆ ಇದೆಲ್ಲ ಬೇರೆ ಬೇರೆ ರೀತಿ ಕಾಣುತ್ತೆ. ಅವ್ರಿಗೆ ನೋವಾಗ್ಬಿಟ್ಟಿದೆ. ಏನಪ್ಪ ನಾವೇನೋ ಇವ್ರನ್ನ ಇಂಥ ಜಾತಿಗೆ ಸೀಮಿತವಾದಂಥ ಪಕ್ಷ ಅಂತ ಬ್ರ್ಯಾಂಡ್ ಮಾಡಕ್ಕೆ ಕೊಟ್ಟಿದ್ವಿ, ಇವರೆಲ್ಲ ಧರ್ಮದ ಬಗ್ಗೆ ಭಾಳಷ್ಟು ಇವರೇ ಮಾತಾಡ್ತಾ ಇದ್ದಾರೆ, ನಮಗಿನ್ನ ಬೆಳಗ್ಗೆ ಜನ ನಮಗೆ ಸೊಪ್ಪಾಕಲ್ಲ ಅಂತಕ್ಕಂಥ ಭಯದಿಂದ ಅವ್ರು ಭಾಳ ಏನೇನೋ ಮಾತಾಡ್ತಾ ಇದ್ದಾರೆ. ನಮ್ಮ ಧರ್ಮದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ, ನಮ್ಮ ಧರ್ಮದ ಬಗ್ಗೆ ನಮ್ಗೆ ಗೌರವ ಇದೆ, ನಮ್ಮ ಧರ್ಮದ ಆಚರಣೆ ಆಚಾರ ವಿಚಾರಗಳ ಬಗ್ಗೆ ನಮ್ಗೆ ಗೌರವ ಇದೆ. ಅದು ನಮ್ಮ ವೈಯಕ್ತಿಕ ನಮ್ಮ ಇದಕ್ಕೂ ಪಕ್ಷ ಕೂಡ ಯಾವುದೇ ರೀತಿಯಲ್ಲಿ ಅದಕ್ಕೆ ನಿರ್ಬಂಧ ಆಗ್ತಾ ಇರ್ಬೋದು ಮತ್ತೊಂದಾಗಿಲ್ಲ. ಕೆಲವರು ನಡೆ, ಕೆಲವು ಪಕ್ಷಗಳ ಪರವಾಗಿ ಮಾತಾಡಿರ್ತಕ್ಕಂಥ ಅಥವಾ ಅವರ ಪರವಾಗಿ ವಕ್ತಾರರಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಅವ್ರ ಬಗ್ಗೆ ಕೆಲವರು, ಆದ್ರೆ ನಮ್ಮ ಹಿರಿಯ ನಾಯಕರು ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ ವಿನ ಧರ್ಮ ಮತ್ತೊಂದು ವಿಚಾರದಲ್ಲಿ ನೀವು ಅಲ್ಲಿ ಹೋಗಬೇಡಿ ಇಲ್ಲಿ ಹೋಗಬೇಡಿ ಅಂತಕ್ಕಂಥದ್ದು ಯಾರೂ ಇಲ್ಲ. ನಮ್ಮ ಅಧ್ಯಕ್ಷರ ಹೆಸರೇನು? ಮಲ್ಲಿಕಾರ್ಜುನ್ ಖರ್ಗೆ. ಮಲ್ಲಿಕಾರ್ಜುನ್ ಅಂದ್ರೆ ಯಾರು?
ಶಿವ.
ಅದರಿಂದ ಇವೆಲ್ಲ BJPಯವರ ಹುನ್ನಾರ. ಅವ್ರಿಗೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಏನೋ ಬೇರೆ ರೀತಿ ಇರ್ತಾರೆ, ಅವರ ಆಗ್ತಕ್ಕಂಥ ಬಲೆಗೆ ಸಿಕ್ಕಾಕೊಂಡ್ಬಿಡ್ತಾರೆ ಅಂತಕ್ಕಂಥ ಒಂದು ಭ್ರಮೆಯಲ್ಲಿದ್ದರು. ಆ ರೀತಿ ಇಲ್ಲ. ನಮ್ಮ ಉಪಮುಖ್ಯಮಂತ್ರಿಗಳು ಭಾಳ ಜವಾಬ್ದಾರಿಯಿಂದ ಇದ್ದಾರೆ. ಅದರಿಂದ ಅವ್ರಿಗೆ ಏನು ಮಾಡ್ತಾ ಇದೀವಿ ಅನ್ನೋದು ಗೊತ್ತಿದೆ. ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಂಭಮೇಳಕ್ಕೆ ಹೋಗಿರ್ತಕ್ಕಂಥದ್ದು ನನ್ನ ನಂಬಿಕೆ. ಕುಂಭಮೇಳ ಏನು ಇವತ್ತು ಪ್ರಾರಂಭ ಆಯ್ತಾ? ಇವತ್ತು 150 ವರ್ಷ ಆದ್ಮೇಲೆ ತಾನೇ ಆಗಿರೋದು. ಮತ್ತೆ ಈ ಮಹಾಕುಂಭಮೇಳ ಪ್ರತಿ ಬೇರೆ ಬೇರೆ ಸಂದರ್ಭದಲ್ಲಿ ಆಗಲ್ವಾ? ಈಗ ಮಹಾಮಸ್ತಕಾಭಿಷೇಕ ಆಗಲ್ವಾ 12 ವರ್ಷಕ್ಕೊಂದ್ಸತಿ? ಇದೆಲ್ಲ ಏನು BJPಯವರ ಅಸ್ತಿತ್ವಕ್ಕೆ ಬಂದ್ಮೇಲೆ ಆಯ್ತಾ? ಹಿಂದೆಯಿಂದ ಎಲ್ಲ ಸರ್ಕಾರಗಳು ಅದಕ್ಕೆ ಪ್ರೋತ್ಸಾಹ ಕೊಟ್ಟಿಲ್ವಾ? ಅದರಿಂದ ಅವರು ಇದನ್ನು ಹೈಜಾಕ್ ಮಾಡಿಕೊಂಡು ಈ ಕಾರ್ಯಕ್ರಮಗಳನ್ನು ನಾವೇ ಹಿಂದೂಗಳು, ಇನ್ನು ಬೇರೆಯವರೆಲ್ಲ ಹಿಂದೂಗಳಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದು ಖಂಡಿತ ಸಾಧ್ಯ ಇಲ್ಲ. ನಮ್ಮ ನಮ್ಮ ಧರ್ಮದ ಬಗ್ಗೆ ನಮ್ಗೆ ಅಪಾರವಾದಂಥ ಪ್ರೀತಿ ಇದೆ. ನಾವು ನಂಬಿಕೆ ಇಟ್ಟಿರ್ತಕ್ಕಂಥ ದೇವರ ಮೇಲೆ ಅಪಾರವಾದಂಥ ಗೌರವ ಇದೆ. ಅದರಿಂದ ನಮ್ಮ ಧರ್ಮದ ಬಗ್ಗೆ ಅವ್ರು ಯಾರು ನಮಗೆ ಹೇಳ್ಕೊಡೋಂಥ ಅವಶ್ಯಕತೆ ಇಲ್ಲ.